ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಟ್ಟು ಕನ್ನಡ ಸಿನಿಮಾ ರಂಗದಿಂದ ಮರೆಯಾದ ನಟಿಯರ ಬಗ್ಗೆ ಹೇಳುತ್ತೇನೆ. ಪ್ರತಿ ವರ್ಷ ಕನ್ನಡ ಚಿತ್ರರಂಗಕ್ಕೆ ಅನೇಕ ನಟ ನಟಿಯರು ಎಂಟ್ರಿ ಕೊಡ್ತಾರೆ. ಆದರೆ ಕೆಲವರು ಮಾತ್ರ ಯಶಸ್ಸನ್ನು ಕಾಣುತ್ತಾರೆ. ಇನ್ನು ಕೆಲವರು ಯಶಸ್ಸನ್ನು ಕಂಡರೂ ಸಹ ಸಿನಿಮಾ ರಂಗದಿಂದ ದೂರ ಉಳಿದು ಬಿಡುತ್ತಾರೆ. ಆ ದೂರ ಉಳಿದ ನಟಿಯರು ಇವರು. ಸುಪ್ರೀತಾ. ಲೂಸ್ ಮಾದ ಯೋಗಿ ನಾಯಕನಾಗಿ ನಟಿಸಿದ್ದ ಅಂಬಾರಿ ಸಿನಿಮಾ ಚಿತ್ರಮಂದಿರಗಳಲ್ಲಿ ನೂರು ದಿನಗಳ ಕಾಲ ಓಡಿತ್ತು. ಈ ಚಿತ್ರದ ಮೂಲಕ ನಟಿ ಸುಪ್ರೀತಾ ಶೆಟ್ಟಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದರು. ನಂತರ ಪುತ್ರ, ನೆನಪಿನಂಗಳ, ಕಾವೇರಿ ನಗರ ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ಅಭಿನಯಿಸಿದ ಅವರು ಚಿತ್ರರಂಗದಲ್ಲಿ ನಡೆಯುತ್ತಿದ್ದ ಕೆಟ್ಟ ವರ್ತನೆಗಳ ಬಗ್ಗೆ ನೇರವಾಗಿ ಮಾತನಾಡಿದ್ದರು ಎನ್ನಲಾಗಿದೆ. ಆನಂತರ ಅವರು ಯಾವ ಸಿನಿಮಾಗಳಲ್ಲೂ ಅಭಿನಯಿಸಲಿಲ್ಲ. ಇದೇ ಗುಂಪಿನಲ್ಲಿ ಸೇರಿದ ಸಿತಾರಾ ವೈದ್ಯ. ಬಿರುಗಾಳಿ, ಗೆಳೆಯ, ಓ ಪ್ರೇಮವೇ ಸಿನಿಮಾಗಳಲ್ಲಿ ನಟಿಸಿದ್ದ ಸಿತಾರಾ ಅವರಿಗೆ ಸಿನಿಮಾ ಆಫರ್ ಕೂಡ ಚೆನ್ನಾಗಿತ್ತು. ಆದರೆ ಅವರ ನಿರ್ದೇಶಕ ಎ ಹರ್ಷ ಅವರನ್ನು ಮದುವೆಯಾಗಿ ಕುಟುಂಬದ ಕಡೆಗೆ ಹೆಚ್ಚು ಗಮನ ನೀಡಿದರು. ಇದುವರೆಗೂ ನಟನೆಗೆ ಮರಳದ ಸಿತಾರಾ ಮುಂದೆಯೂ ನಟಿಸೋದು ಅನುಮಾನ ಎನ್ನಿಸುತ್ತದೆ. ಸನಾ ತಿಮ್ಮಯ್ಯ. ಯುವ ನಟಿ ಸನಾ ತಿಮ್ಮಯ್ಯ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಒಡೆಯ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟರು. ಈ ಸಿನಿಮಾ ಬಳಿಕ ಅವರು ಮತ್ತೆ ಯಾವ ಚಿತ್ರದಲ್ಲೂ ಅಭಿನಯಿಸಲಿಲ್ಲ. ಇದಕ್ಕೆ ಕಾರಣ ಏನೆಂಬುದು ತಿಳಿದಿಲ್ಲ. ಮಾಧುರಿ ಇಟಗಿ. ಶರಣ್ ನಾಯಕನಾಗಿ ನಟಿಸಿದ್ದ ರ್ಯಾಂಬೋ, ಅಪ್ಪು ಮತ್ತು ಪಪ್ಪು ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ನಟಿ ಮಾಧುರಿ ಇಟಗಿ ಎರಡು ಸಾವಿರದ ಹದಿನಾರರ ನಂತರ ಯಾವ ಸಿನಿಮಾದಲ್ಲೂ ಅಭಿನಯಿಸಲಿಲ್ಲ. ಅವರು ಸಿನಿಮಾಗಳಲ್ಲಿ ನಟಿಸದಿರುವುದಕ್ಕೆ ಕಾರಣವೂ ತಿಳಿದಿಲ್ಲ. ಅವರು ಫೋಟೋಗ್ರಾಫರ್ ಕೆಲಸ ಮಾಡುತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಅಪ್ಲೋಡ್ ಮಾಡುತ್ತಿರುತ್ತಾರೆ. ದೀಪಾ ಸನ್ನಿಧಿ. ನಟಿ ದೀಪಾ ಸನ್ನಿಧಿ ಸಾರಥಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಓದುತ್ತಿದ್ದ ಈ ನಟಿ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಬಿಟ್ಟು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಸಾರಥಿ ಚಿತ್ರ ಸೂಪರ್ ಹಿಟ್ ಆಗುತ್ತಿದ್ದಂತೆ ಈ ನಟಿಗೆ ಹಲವು ಅವಕಾಶಗಳು ಬಂದವು. ಕಡಿಮೆ ಸಮಯದಲ್ಲಿ ಕನ್ನಡ ಸ್ಟಾರ್ ನಟರಿಗೆ ನಾಯಕಿಯಾಗಿ ಮಿಂಚಿದರು. ಚೌಕ, ಪರಮಾತ್ಮ, ಚಕ್ರವರ್ತಿ ಸಿನಿಮಾಗಳಲ್ಲಿ ನಟಿಸಿರುವ ಇವರು ಎರಡು ಸಾವಿರದ ಹದಿನೇಳರ ನಂತರದಲ್ಲಿ ಯಾವ ಸಿನಿಮಾದಲ್ಲೂ ಅಭಿನಯಿಸಲಿಲ್ಲ. ಇವರ ನಟನೆಗೆ ಅಭಿಮಾನಿಯ ಬಳಗವೇ ಇದೆ. ದೀಪಿಕಾ ಕಾಮಯ್ಯ. ದರ್ಶನ್ ನಟನೆಯ ಚಿಂಗಾರಿ, ಆಟೋ ರಾಜ, ನೀನೇ ಬರೀ ನೀನೇ ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ದೀಪಿಕಾ ಕಾಮಯ್ಯ ಅವರು ಎರಡು ಸಾವಿರದ ಹದಿನಾರರ ನಂತರದಲ್ಲಿ ಯಾವುದೇ ಸಿನಿಮಾಗಳಲ್ಲಿ ಅಭಿನಯಿಸಿಲ್ಲ.
ಅವರು ಮದುವೆಯಾಗಿ ವಿದೇಶದಲ್ಲಿ ನೆಲೆಸಿದ್ದಾರೆ. ರಮ್ಯಾ ಬರ್ನಾ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ನೀನ್ಯಾರೇ ಚಿತ್ರದಿಂದ ಚಂದನವನವನ್ನು ಪ್ರವೇಶಿಸಿದ ನಟಿ ರಮ್ಯಾ ನಂತರ ಲೈಫು ಇಷ್ಟೇನೆ, ಪರಮಾತ್ಮ, ಬುಲ್ಬುಲ್, ನಟೋರಿಯಸ್, ಟಾಸ್ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇವರು ಕೂಡ ಎರಡು ಸಾವಿರದ ಹದಿನೇಳರ ನಂತರದಲ್ಲಿ ಯಾವುದೇ ಸಿನಿಮಾಗಳಲ್ಲಿ ಅಭಿನಯಿಸಿಲ್ಲ. ನಟಿ ನಿಖಿತಾ ಒಂದು ಕಾಲದಲ್ಲಿ ಚಂದನವನದಲ್ಲಿ ಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದರು. ಮಹಾರಾಜ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಇವರು ಬಿಗ್ ಬಾಸ್ ಸೀಸನ್ ಒಂದರಲ್ಲೂ ಭಾಗವಹಿಸಿದ್ದರು. ಸ್ಯಾಂಡಲ್ವುಡ್ನ ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಂಡ ಇವರು ವಂಶಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಹೀಗೆ ಹಲವು ಸಿನಿಮಾಗಳಲ್ಲಿ ನಟಿಸಿ ಹಿಟ್ಟುಕೊಟ್ಟಿರುವ ಈ ನಟಿ ಮದುವೆ ಬಳಿಕ ಯಾವುದೇ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿಲ್ಲ. ಇವರೆಲ್ಲರೂ ಕನ್ನಡ ಇಂಡಸ್ಟ್ರಿಯಿಂದ ದೂರವಾದ ನಟಿಯರು.